ನೋಡಿ ಫ್ರೆಂಡ್ಸ, ವಡಿ ಮಾಡುವ ವಿಧಾನ ಹ್ಯಾಂಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಎಷ್ಟು ಸೂಪರಾಗಿ, ಎಷ್ಟು ಮಸ್ತನಾಗಿ ವಡಿಯಾಗಿದೆ, ಎಷ್ಟು ಸಾಫ್ಟಾಗಿ ವಡಿ ಕಾಣಿಸ್ತಾ ಇದೆ ನೋಡಿ. ಬಾಯಾಗ ನೀರು ಬಂದಾಗ ಹಂಗೆ ವಡಿ ವಡಿ ಕಾಣಿಸ್ತಾ ಇದೆ. ಚಪಾತಿ ಕೂಡ ತಿಂದರೆ ಭಾಳ ಚಲೋ ಆಗುತ್ತೆ, ಭಾಳ ರುಚಿಯಾಗುತ್ತೆ. ನೀವು ನಿಮ್ಮ ಮನ್ಯಾಗ ಒಂದು ಸಾರಿ ವಡಿನ, ಕೊತ್ತಂಬರಿ ವಡಿನ ಕಡ್ಲಿ ಹಿಟ್ಟಿಂದ ಮಾಡಿ ನೋಡ್ಕೊಳ್ಳಿ. ಮತ್ತು ಇಲ್ಲಿ ನೋಡಿ ಕೊತ್ತಂಬರಿ, ಬರೇ ಕೊತ್ತಂಬರಿದೇ ವಡಿ ಮಾಡಿ ನಾನು ಕಡ್ಲಿ ಹಿಟ್ಟು ಹಾಕಿ ಯಾವ ಥರ ಮಾಡಬೇಕಂತ ಬನ್ನಿ ನೋಡಾಕತ್ತೀರಿ, ನೋಡ್ಕೊಂಡು ಬರೋಣ. ಯಾವ ಥರ ಮಾಡ್ಬೇಕು ನಿಮಗೆ ತೋರಿಸ್ತೀನಿ ಕೊತ್ತಂಬರಿ ವಡಿ ಮಾಡೋದ. ಹಲೋ ಫ್ರೆಂಡ್ಸ, ಎಲ್ಲರಿಗೆ ನಮಸ್ಕಾರ. ನಾನು ಈಗ ಲಾಕ್ನ ಈಗ ಚಾಲು ಮಾಡಿ ನೋಡಿ. ಈಗ ಫರ್ಶಿ ಎಲ್ಲ ತೋ ಮನೆಯೆಲ್ಲ ಸ್ವಚ್ಛ ಮಾಡೀನಿ. ಹೊಲಕ್ಕೆ ಹೋಗಿಸಿ ಎಮ್ಗಳಿಗೆಲ್ಲ ನೀರು ಕುಡಿಸ್ಕಿಸಿನ ಎಲ್ಲ ಮಾಡಿ ಬಂದೀನಿ. ಇನ್ನ ಈಗ ಬಂದೀನಿ. ಬಿಸಿಲಂದರೆ ಭಾಳ ಆದ, ಅದಕ್ಕೆ ಮನ್ಯಾಗ ಕೆಲಸ ಇತ್ತು, ಅದಕ್ಕೆ ಹೊಳಿ ಬಂದೀನಿ ಇವತ್ತು. ಇವತ್ತು ನಿಮ್ಮ ಕೂಡ ಒಂದು ರೆಸಿಪಿ ಶೇರ್ ಮಾಡ್ಬೇಕಂತ ಮಾಡೀನಿ. ಏನು ಮಾಡ್ಬೇಕಂದ್ರೆ ಕೊತ್ತಂಬರಿದ ವಡಿ ಮಾಡ್ಬೇಕಂತ ಮಾಡೀನಿ ನೋಡಿ. ಇಷ್ಟೊಂದು ಕೊತ್ತಂಬರಿ ಇದೆ. ಕೊತ್ತಂಬರಿ ವಡಿನ ಹ್ಯಾಂಗೆ ಮಾಡ್ತೀನಿ, ಕೊತ್ತಂಬರಿ ವಡಿ ಭಾಳ ಚಲೋ, ಭಾಳ ರುಚಿಯಾಗುತ್ತೆ. ಮತ್ತು ಮಾಡ್ದಂದರೆ ನಾವು ಹ್ಯಾಂಗೆ ಮಾಡೋದು, ಹೇಗೆ ಮಾಡಿ ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ. ನೋಡೋ ನೋಡಾಕತ್ತೀನಿ. ಕೊತ್ತಂಬರಿನ ನಾನು ಇಷ್ಟೊಂದು ಹರ್ಕೊಂಡೀನಿ, ಇನ್ನೂ ಇಷ್ಟೊಂದು ಇದೆ, ಇನ್ನೂ ಸ್ವಚ್ಛ ಮಾಡ್ಕೋಬೇಕು ಕೊತ್ತಂಬರಿನ. ಈ ಥರ ಎಲ್ಲ ತಪ್ಪಲ ತಪ್ಪಲನ ಎಲ್ಲ ಸ್ವಚ್ಛ ಹರ್ಕೋಬೇಕು. ಹರ್ಕೊಂಡು ಕಿಸಿನ ಇದನ್ನೆಲ್ಲ ತೊಳ್ಕೊಬೇಕು. ನಾವು ಹುಡುಗರು ಇವತ್ತು ಈಗ ಬಂದಾರ ಸಾಲಿದಿಂದ. ಇವತ್ತು ಶನಿವಾರ, ನಾಳೀಗ ಛಬ್ಬೀಸ್ ಜಾನ್ವರಿ ಇದೆಯಲ್ಲ, ಅದಕ್ಕೆ ಈಗ ಜಲ್ದಿ ಬಂದಾರ ಇವತ್ತು. ಅವ್ರ ಅರ್ಬಿ ಎಲ್ಲ ತೊಳೆದು ಹಾಕ್ಬೇಕು ನಾಳೆಗೆ ಅವ್ರಿಗೆ ಉಟ್ಕೊಳಕ. ನಾಳೆಗೆ ಝಂಡಾ ಹೋಗ್ತಾರೆ, ಅದ್ರ ಸಲುವಾಗಿ ಮನೆಗೆ ಬಂದೀನಿ ನಾನು ಹೊಳ್ಳಿ. ನೋಡಿ ಫ್ರೆಂಡ್ಸ, ಈ ಕೊತ್ತಂಬರಿನ ಈಗ ಸ್ವಚ್ಛಾಗಿ ತೊಳ್ಕೊತೀನಿ. ತಪ್ಪಲಾನೇ ಹರ್ಕೋಬೇಕಾ, ದಂಟು ಹಾಕಬಾರ್ದ. ದಂಟು ಹಾಕ್ದಂದ್ರೆ ಅದು ಚಲೋ ಆಗಲ್ಲ. ತಪ್ಪಲು ತಪ್ಪಲೆ ಅಷ್ಟೇ ಹರ್ಕೋಬೇಕು. ಇದು ಕೊತ್ತಂಬರಿ ವಡಿ ಮಾಡಿದ್ರೆ ರೊಟ್ಟಿ ಕೂಡ ಚಪಾತಿ ಕೂಡ ಭಾಳ ಚೆಂದ ಆಗುತ್ತೆ. ನಾನು ತೊಳ್ಕೊಂಡಿನಿ. ಈಗ ಅದಕ್ಕೆ ಕಟ್ ಮಾಡ್ಕೋಬೇಕು ಸಣ್ಣಾಗಿ. ನೋಡಿ, ಈ ಥರನ ಕಟ್ ಮಾಡ್ಕೋಬೇಕು. ಇಡುವೆನ ಪೂರ್ತಿ ನೋಡ್ಕೊಳ್ಳಿ, ವಡಿ ಹ್ಯಾಂಗೆ ಮಾಡೋದಂತ. ನೀವು ಸ್ವಲ್ಪ ನೋಡಿ ಕಟ್ ಮಾಡಿದ್ರೆ ವಡಿನ ಎಲ್ಲ ಬಿಗ ತೆಪ್ಪಾಗ್ಬಿಡುತ್ತೆ ನಿಮ್ಗೆ. ನಾನು ಹ್ಯಾಂಗೆ ಮಾಡ್ತೀನಿ ವಡಿನಂತ ನಿಮ್ಗೆ ತೋರಿಸ್ತೀನಿ. ಪೂರ್ತಿ ಇಡುವೆನ ನೋಡಿ ನಂದು. ಇದನ್ನೆಲ್ಲ ಈ ಥರನ ಕಟ್ಕೋ ಕಟ್ ಮಾಡ್ಕೋಬೇಕು. ಚಾಕು ಒಂದಿತ್ತು, ಹುಡುಗರು ಎಲ್ಲಿ ಇಟ್ಟಾರ ಸಿಗಲಾಗ್ಯದ. ನಮ್ಮ ಆರುಷ್ ಒಂದು ಭಾಳ ದಂಧಿ ಮಾಡ್ತಾನೆ, ಅವ್ನು ಎಲ್ಲೇ ಒಕ್ಕಟ್ ಬಿಡ್ತಾನೆ ಚಾಕು ಇದ್ದಿದ್ದರೆ.
ನೋಡಿ ಫ್ರೆಂಡ್ಸ, ನಾನೀಗ ಕಟ್ ಮಾಡ್ಕೊಂಡಿನಿ. ನಮ್ಮ ಆರುಷ್ ಒಂದು ಕಾಡಸ್ಲಾಕತ್ತಾನ ನನಗೆ, ಅದಕ್ಕೆ ಬೇಕಾಗ ನೋಡಿ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಒಂದು ಐದು ತೊಗೊಂಡೀನಿ. ಮತ್ತು ಕಡಲೆ ಹಿಟ್ಟು ತೊಗೊಂಡೀನಿ ನೋಡಿ ನಾನು. ಕಡಲೆ ಹಿಟ್ಟನ್ನ ಎಲ್ಲ ಕಾಯ್ಕತ್ತು ಅವು ಮಾರ್ ಮತ್ ಬರ್ಲಿ. ನಮ್ಮ ಹುಡುಗರು ಅಂತ ಭಾಳ ಕಡಸ್ಲಾಕತ್ತಾರ ಫ್ರೆಂಡ್ಸ. ಅದಕ್ಕೆ ನಮ್ಮ ಕುಮಾರ್ ಅಂತ್ರೆ ಭಾಳ ಕಡಸ್ತಾನ. ಈಗ ದೊಡ್ಡ ಆಗ್ಯಾನ ಖರೆ, ಭಾಳ ಕಡಸ್ತಾನ. ಈ ಥರನ ಎಲ್ಲ ಚಾಣಸ್ಕೋಬೇಕು ಹಿಟ್ಟನ್ನ. ಒಳಗೆ ಗಂಟು ಇರ್ತಾವಲ್ಲ, ಎಲ್ಲ ಸ್ವಚ್ಛ ಆಗುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟೊಂದು ಹಿಟ್ಟು ತಗೋಬೇಕಾ. ನೋಡಿ, ನನಗೆ ಇಷ್ಟೊಂದು ಹಿಟ್ಟು ತೊಗೊಂಡಿನಿ. ಅದಕ್ಕೆ ಮೆಣಸಿನ್ಕಾಯಿ ನೋಡಿ, ಹಸಿ ಮೆಣಸಿನ್ಕಾಯಿ ಹಾಕ್ಕೋಬೇಕಾ ಅಂದರೆ ಹಸಿ ಮೆಣಸಿನ್ಕಾಯಿ ಇಲ್ಲ, ಅದ್ರ ಸಲುವಾಗಿ ನಾನು ಒಣ ಮೆಣಸಿನ್ಕಾಯಿನೇ ಹಾಕ್ಕೊಳಕತ್ತೀನಿ ನೋಡಿ. ಈ ಥರ ಕಟ್ ಮಾಡ್ಕೋಬೇಕಂದ್ರೆ ಇದು ಕಟ್ ಆಗಲ್ಲ, ಚಾಕು ಒಂದಿಲ್ಲ ಅದಕ್ಕೆ ನಾನು ಕಟ್ ಮಾಡ್ಕೊಂಡಿಲ್ಲ, ಮುರಿದೇ ಹಾಕ್ಕೋತೀನಿ ನೋಡಿ. ಮತ್ತು ಅರಿಶಿಣ ಹಾಕ್ಕೋತಾ ಇದ್ದೀನಿ. ಮತ್ತು ಉಪ್ಪು ಹಾಕೋತಾ ಇದ್ದೀನಿ, ರುಚಿಗೆ ಅಷ್ಟು ಉಪ್ಪು. ಈಗ ಕೊತ್ತಂಬರಿ ಹಾಕೋತಾ ಇದ್ದೀನಿ ನೋಡಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾ. ನಮ್ಗೆ ಎಷ್ಟು ಬೇಕೋ ಅಷ್ಟೊಂದು ಖಾರ ಹಾಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು.
ನಾವು ಜೋಳದ ಹಿಟ್ಟು ಗೋಧಿ ಹಿಟ್ಟು ಹ್ಯಾಂಗೆ ಕ ನಾದ್ತೇವೆ ನೋಡು, ಆ ಥರನ ಎಲ್ಲ ಕಲಸ್ಕೋಬೇಕು. ನಾನು ನೀರು ಹತ್ರ ಹಾಕಿಲ್ಲ, ಕೊತ್ತಂಬರಿ ತೊಳ್ಕೊಂಡಿಲ್ಲ, ಅದೇ ನೀರಿದೆ. ನೋಡಿ ಫ್ರೆಂಡ್ಸ, ಈ ಥರನ ಕಲಸ್ಕೋಬೇಕು ಎಲ್ಲ. ಈ ಕೈಗೆ ಹತ್ತಾವ ಇವು ಕಡ್ಲೆ ಹಿಟ್ಟು ಇರುತ್ತಲ್ಲ, ಎಲ್ಲ ಹತ್ತಾವ ಕೈಗೆ. ಎಲ್ಲ ಸ್ಕೂಲ್ ಎಲ್ಲ ತಕ್ಕೋಬೇಕು. ಈಗ ಇದಕ್ಕೆ ಏನು ಮಾಡ್ಬೇಕಂದ್ರೆ ನಾವು ನೋಡಿ, ನಾನು ಏನೇನು ಹಾಕ್ಕೊಂಡೆ ಅಂದರೆ ಖಾರ, ಉಪ್ಪು, ಅರಿಶಿನ ಮತ್ತು ಎರಡು ಮೂರು ಹಸಿ ಮೆಣಸಿನ್ಕಾಯಿ, ಇಷ್ಟೊಂದು ಕೊತ್ತಂಬರಿ, ಕಡ್ಲೆ ಹಿಟ್ಟು ಇಷ್ಟೊಂದು ಹಾಕ್ಕೊಂಡೀನಿ. ಇದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಅಂದರೆ ಕೈಗೆ ಹತ್ತಲ್ಲ ಎಣ್ಣೆ ಹಾಕೊಂಡಂದರೆ. ಎಣ್ಣೆ ಹಾಕ್ಕೊಂಡು ಈ ಥರನ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಣ್ಣೆ ಹಾಕಿನೆಲ್ಲ ಹ್ಯಾಂಗಾಗಿದೆ ನೋಡಿ. ಈಗ ಏನು ಮಾಡ್ಬೇಕು, ಸ್ವಲ್ಪ ಸ್ವಲ್ಪ ತಗೋ ತಗೋಬೇಕು ನಾವು. ಹಿಂಗೆ ಸ್ವಲ್ಪ ಸ್ವಲ್ಪ ತಗೊಂಡು ಕಿಶಿನ ಈ ಥರನ ಗೋಳೆ ಮಾಡಬೇಕು ನೋಡಿ. ಈ ಥರ ಈ ಥರ ಮಾಡಿ ಪ್ಲೇಟ್ ಒಳಗೆ ಇಡ್ಬೇಕು. ನಮಗೆ ದೊಡ್ಡ ಬೇಕಂದರೆ ದೊಡ್ಡ ಸೈಜನ್ನು ಮಾಡ್ಕೋಬೇಕು, ನಮಗೆ ಸಣ್ಣ ಬೇಕಂದರೆ ಸಣ್ಣ ಸೈಜನ್ನು ಮಾಡ್ಕೋಬೇಕು. ನಾವು ನಮಗೆ ಯಾವ ಥರ ಸೈಜ್ ಬೇಕು ಆ ಥರನ ಮಾಡ್ಕೋಬಹುದು. ಇಲ್ಲಿ ನೋಡಿ, ನಾನು ನಾಲ್ಕು ಮಾಡೀನಿ ಇಂಥದ್ದು. ಅವು ಕೊತ್ತಂಬರಿ ಅವು ಇರ್ತಾವಲ್ಲ, ಅದಕ್ಕೆ ಕೈ ಮೇಲೆ ಹತ್ತಾವ. ಕೈ ಮೇಲೆ ಹತ್ತಾವ ತೀಸಿ ನೀವು ಏನು ಮಾಡಿ ಮಾಡಬ್ಯಾಡ್ರಿ, ಏನೂ ಆಗಲ್ಲ. ಕೈಗೆ ಹತ್ತಂದರೆ ಎಲ್ಲ ಬರೋಬ್ಬರಿ ಆಗ್ತಾಯಿದೆ.
ಇಲ್ಲಿ ನೋಡಿ, ನಾನು ನಾಲ್ಕು ಮಾಡಿದ್ದೀನಿ. ಇದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಒಂದು ಬೊಗುಣಿ ತಗೋಬೇಕಾ. ನಾನು ತೋರಿಸ್ತೀನಿ, ಸ್ವಲ್ಪ ಕೈ ತಕ್ಕೋತೀನಿ. ನಾನು ಒಂದು ಬೊಗುಣಿ ತೊಗೊಂಡಿನಿ. ಅದರೊಳಗೆ ನಮ್ಗೆ ಎಷ್ಟು ಬೇಕಾ ಅಷ್ಟೊಂದು ನೀರು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಚರ್ಗಿ ನೀರು ಹಾಕ್ಕೋತಾ ಇದ್ದೀನಿ. ಮತ್ತು ಲಿಂಬಿಕಾಯಿ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ಬೊಗೋಣಿ ನೋಡಿ, ನಾವು ಖಾಲಿ ನೀರು ಕುದಿಸಂದ್ರೆ ಬೊಗೋಣಿ ಒಳಗೆ ಕರ್ರ ಹಾಕ ಕರ್ರಗಾಗ್ತಾವೆ. ಅದ್ರ ಸಲುವಾಗಿ ನಾನು ಒಂದು ಲಿಂಬಿಕಾಯಿ ಕಟ್ ಮಾಡಿ ಈ ಥರ ಕಟ್ ಮಾಡ್ಕೊಂಡು ಒಗದು ಬಿಡ್ತೀನಿ. ಅದ್ರ ಮೇಲೆ ಈ ಚಾಣಿನ ಇಡ್ತಿದ್ದೀನಿ ನೋಡಿ. ಇಲ್ಲಿ ನೋಡಿ, ಈ ಚಾಣಿನ ಇಟ್ಕೋಬೇಕಾ. ನಾನು ಒಲಿ ಮೇಲೆ ಇಡ್ತೀನಿ. ಚಾಲು ಮಾಡತ್ತ ಏನು. ಈಗ ಬೊಗಣಿ ಇಟ್ಟಿದ್ದೀನಿ ನೋಡಿ. ಬೊಗಣಿ ಇಟ್ಟ ಮೇಲೆ ಈ ಚಾಣಿನ ಇಡಾಕತ್ತೀನಿ. ಈ ಚಾಣಿ ಇಟ್ಟ ಮೇಲೆ ನಾವೇನು ಮಾಡ್ಬೇಕಂದ್ರೆ, ಇದು ಮಾಡಿದೆವು ನೋಡಿ ಕೊತ್ತಂಬರಿ, ಇದು ಇದ್ರ ಮೇಲೆ ಇಟ್ಟು ಬಿಡೋಣ. ಈ ಥರನ ಇಟ್ಬಿಡೋಣ. ಈಗ ಇಟ್ಟಿದ್ದೀನಲ್ಲ ನಾನು ನೋಡಿ, ಅದು ಇಟ್ಟಿದ್ದೀನಲ್ಲ, ಈಗ ಅದ್ರ ಮೇಲೆ ಒಂದು ಪ್ಲೇಟ ಮುಚ್ಚಿಬಿಡ್ತೀನಿ ನೋಡಿ. ಈಗ ಕುದಿ ಒಂದು ಹದಿನೈದು ನಿಮಿಷ ಕುದಿಬೇಕದು. ಅದು ಕುದಿಲಾಕ ಇಟ್ಟಿದ್ದೀನಿ ನಾನೀಗ, ಅದು ರೆಡಿ ಆಗ್ತಾಯಿದೆ. ಅಟ್ರ ತನಕ ನಾನು ಎಲ್ಲ ಮಾಡಿದ್ನಲ್ಲ ಮುಸ್ರಿ ಅವು ತಿಕ್ಕೊಂಡು ಬರ್ತೀನಿ. ನಾನು ಈಗ ಹದಿನೈದು ನಿಮಿಷ ಆಗಿದೆ, ಈ ಗ್ಯಾಸ್ನ ಬಂದ್ ಮಾಡ್ತೀನಿ ನೋಡಿ. ಈಗ ನೋಡಿ, ಈಗ ಆಗಿದೆ ನೋಡಿ. ಇದು ಬಿಸಿ ಇದೆ ಪ್ಲೇಟ, ಕೈ ಸುಡ್ತಾವ ನೋಡಿ ಹೆಂಗಾಗಿದೆ. ಈಗ ಹೆಂಗೆ ಉಬ್ಬಿದೆ ನೋಡಿ, ಯಾವ ಥರ ಉಬ್ಬಿದೆ ನೋಡಿ. ಆಯ್ ನಕ್ಕೇನು ಹನು ನಮ್ಮ ಆರುಷು ಒಂದು ಭಾಳ ಇದು ಕಾಣಿಸ್ತಾನ ನನಗೆ. ಚಾಲು ಫ್ರೆಂಡ್ಸ, ನಾನು ತೊಳಗೆ ಇಸ್ಲಾಕತ್ತೀನಿ ನೋಡಿ. ಇಲ್ಲಿ ನೋಡಿ ಯಾವ ಥರ ಆಗಿದೆ ನೋಡಿ. ಖಾಯಿಂಚರವು ನೋಡಿ ಫ್ರೆಂಡ್ಸ, ಇದು ನೋಡಿ ಭೋಗಣಿ ಎಷ್ಟು ಬೆಳಗಿದೆ ನೋಡಿ. ಈ ಥರ ಕರ್ರಗಾಗಲ್ಲ ಲಿಂಬಿಕಾಯಿ ಹಾಕ್ದಂದ್ರೆ. ನಾವು ಖಾಲಿ ನೀರು ಹಾಕಿ ಕುದಿಸ್ತಂದ್ರೆ ಎಲ್ಲ ಭೋಗಣಿ ಎಲ್ಲ ಕರ್ರಗಾಗ್ಬಿಡ್ತಾವಲ್ಲ. ನೋಡಿ, ನನ್ನ ಭೋಗಣಿ ನೋಡಿ ಎಷ್ಟು ಸ್ವಚ್ಛ ಇದೆ. ಈ ಥರ ನಾನು ಲಿಂಬಿಕಾಯಿ ಹಾಕಿ ಖಾಲಿ ನೀರು ಕುದಿಸ್ತಂದ್ರೆ ಲಿಂಬಿಕಾಯಿ ಹಾಕೋಬೇಕು. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ಕೊಳ್ಳಿ ಯಾವ ಥರ ಆಗುತ್ತೆ ಅಂತ. ಇದು ನೋಡಿ, ನಾನು ಪ್ಲೇಟ್ ಒಳಗೆ ಇಡಾಕತ್ತೀನಿ ನೋಡಿ, ಎಷ್ಟು ಗಟ್ಟಿಯಾಗಿದೆ, ಎಷ್ಟು ಸಾಫ್ಟಾಗಿ ಆಗಿದೆ ನೋಡಿ. ಇದು ಕೈಗೆ ಹತ್ತಲಾಗ್ಯದ. ಈ ಥರನ ಕುದಿಸ್ಕೋಬೇಕು. ಬಿಸಿ ಬಿಸಿ ಇದೆ. ಅದಕ್ಕೆ ನಾವು ಏನು ಮಾಡ್ಕೋಬೇಕಂದ್ರೆ ಅದಕ್ಕೆ ಚಾಕುಲೆ ಕಟ್ ಮಾಡ್ಕೋಬೇಕು. ಒಂದು ಒಂದು ಈ ಥರನ ಕಟ್ ಮಾಡ್ಕೋಬೇಕು ನೋಡಿ. ಬಿಸಿ ಇದೆ, ಕೈಗೆ ಸುಡಾಕತ್ತಿದೆ, ತಣ್ಣಗಾಗಬೇಕದು. ನೋಡಿ ಫ್ರೆಂಡ್ಸ್, ನಾನು ಈ ಥರ ಕಟ್ ಮಾಡ್ಕೊಂಡಿನಿ ನೋಡಿ. ಈ ಸ್ವಲ್ಪ ಒಂದು ಉಳಿದಿದೆ, ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರನ ಚಾಕುಲೇನ ಕಟ್ ಮಾಡ್ಕೋಬೇಕು. ಇದು ವಡಿನ ಭಾಳ ಟೇಸ್ಟ್ ಆಗುತ್ತೆ. ಇದು ಹಿಂಗೆ ತಿಂದಂದ್ರೂ ಭಾಳ ರುಚಿ ಆಗುತ್ತೆ ಅಂತ ನಾವು ಕುದಿಸ್ಕೊಂಡಿವಲ್ಲ. ಈಗ ನಾವು ಏನು ಮಾಡಬೇಕಂದ್ರೆ ಎಲ್ಲ ಫ್ರೈ ಮಾಡ್ಬೇಕು ಮಾಡ್ಕೋಬೇಕಾ. ಫ್ರೈ ಮಾಡ್ಲಾಕ ಏನೇನು ಬೇಕಂದರೆ ನಿಮ್ಗೆ ತೋರಿಸ್ತೀನಿ ನೋಡಿ. ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಹಣ್ಣು ಇಷ್ಟೇ ಸಾಕು. ನಾವು ಕೊತ್ತಂಬರಿ ಇದೇ ಮಾಡೀನಿ. ಅದಕ್ಕೆ ನಾನು ಈ ಒಂದು ಬೊಗಣಿ ತೊಗೋತೀನಿ ಒಂದು.
Come here.
ಗ್ಯಾಸ್ ಇಲ್ಲಿ ನೋಡಿ, ನಾನು ಗ್ಯಾಸ್ನ ಚಾಲು ಮಾಡ್ಕೊಂಡಿನಿ.
Hey.
ನಮ್ಮ ಆರುಷ್ ನೋಡ್ತಾನಂತ. ಒಂದು ಕ ನಾನು ಕಡಾಯಿ ಇಡ ಇಡಾಕತ್ತೀನಿ ನೋಡಿ. ಕಡಾಯಿ ಬಿಸಿ ಮಾಡ್ಕೋಬೇಕಾ, ಈ ಥರ ಕಟ್ ಮಾಡ್ಕೋಬೇಕಾ. ಇಲ್ಲಿ ನೋಡಿ, ಕೈಗೆ ಹತ್ತಲ್ಲ, ಈ ಥರನ ಎಲ್ಲ ರೌಂಡಾಗಿ ಕಟ್ ಆಗುತ್ತೆ. ಅವು ಪೀಸ್ ಪೀಸಿ ಆಗಿಬಿಡುತ್ತೆ. ನಾವು ಕಟ್ ಮಾಡ್ಕೊಳ್ಳೋಣ, ಕುದಿತೇವಲ್ಲ, ಕುದಿಯೋಣ ಎಲ್ಲ ಆಗಿಬಿಡುತ್ತೆ ನೋಡಿ. ಈ ಥರ ಕಟ್ ಮಾಡ್ಕೊಂಡ ಮೇಲೆ
Mommy is here.
ನಾನು ಖಾರ ಹಾಕ್ಕೊಂಡಿನಲ್ಲ, ಈಗ ಎಣ್ಣೆ ಹಾಕ್ಕೋತಾ ಇದ್ದೀನಿ.
Mommy is here. Mommy is here.
ಗಪ್ ಅರಸ್ಗಪ್, ನಮಗೆ ಎಷ್ಟು ಬೇಕೋ ಅಷ್ಟೊಂದು ಎಣ್ಣೆ ಹಾಕ್ಕೋಬೇಕಾ. ನಾನು ಸಾಸ್ಮಿನ ಹಾಕ್ಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ಸಾಸ್ಮಿ ಹಾಕ್ಕೋಬೇಕಾ, ಹಾಂ, ಇಲ್ಲ ಅಂದರೆ ಬಿಟ್ಬಿಡ್ಬೇಕು. ಮತ್ತು ರ್ಯಾವಿನ ಹಾಕ್ಕೋತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕಾ. ಈಗ ನಾನು ಕಟ್ ಮಾಡ್ಕೊಂಡೇನಲ್ಲ ಉಳ್ಳಾಗಡ್ಡಿ, ಅದನ್ನು ಹಾಕ್ಕೋತಾ ಇದ್ದೀನಿ ನೋಡಿ.
ಮತ್ತು ಒಂದು ಟೊಮೆಟೊ ಹಣ್ಣು ಕಟ್ಕೊಂಡು ಕಟ್ ಮಾಡ್ಕೊಂಡಿನಿ, ಅದನ್ನು ಹಾಕೋತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕಾ. ಇದು ಕೆಂಪು ಕಲರ್ ಬರುವಾಗೂ ಉಳ್ಳಾಗಡ್ಡಿನ ಕುದಿಸ್ಕೋಬೇಕಾ. ಇಲ್ಲಿ ನೋಡಿ, ಕೆಂಪು ಕಲರ್ ಸ್ವಲ್ಪ ಸ್ವಲ್ಪ ಆಗ್ತಾಯಿದೆ. ನಾನು ಚಿಕನ್ ಮಸಾಲಾನ ಹಾಕೋತಾ ಇದ್ದೀನಿ ಸ್ವಲ್ಪ. ನಮಗೆ ಎಷ್ಟು ಬೇಕಾದ್ರೆ ಹಾಕ್ಕೋಬೇಕಾ, ಇಲ್ಲಾಂದರೆ ಬಿಟ್ಬಿಡ್ಬೇಕಾ. ಅಂದರೆ ರುಚಿ ಹತ್ತಾವ ಚಿಕನ್ ಮಸಾಲ ಹಾಕ್ದಂದ್ರೆ. ಸ್ವಲ್ಪನ ಖಾರ ಹಾಕ್ಕೋಬೇಕಾ. ಆಗಳೇನೋ ಹಾಕ್ಕೊಂಡಿನಿ, ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕಾ. ಇನ್ನೊಂದು ಸ್ವಲ್ಪ ಅರಿಶಿನ ಹಾಕ್ಕೋಬೇಕಾ, ಸ್ವಲ್ಪ. ಉಪ್ಪು ಆ ಕಡೆ ಹಾಕಿದ್ದೇವೆ, ನಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ರುಚಿಗಷ್ಟೇ ಉಪ್ಪು ಉಪ್ಪು ಹಾಕೋಬೇಕು. ನಾನು ಆಗಳೇ ಸ್ವಲ್ಪ ಕಡಿಮೆ ಹಾಕ್ಕೊಂಡೀನಿ, ಅದರ ಸಲುವಾಗಿ ಇನ್ನೊಂದು ಸ್ವಲ್ಪ ಹಾಕ್ಕೊಂಡೀನಿ ಉಪ್ಪನ್ನ. ಈಗ ವಡಿ ತಯಾರಾಗಿದೆ, ವಡಿನ ಹಾಕೋತಾ ಇದ್ದೀನಿ ನೋಡಿ. ನೋಡಿ, ವಡಿನ ಹಾಕ್ಕೊಂಡೀನಿ. ಈಗೆಲ್ಲ ಮಿಕ್ಸ್ ಮಾಡ್ಕೋಬೇಕಾ. ಇದಾಗ ನೀರು ಹಾಕೋಬಾರ್ದು, ಎಣ್ಣೆಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾ. ಫ್ರೆಂಡ್ಸ್, ವಡಿ ಅಂದ್ರೆ ರೆಡಿ ಆಗಿದೆ. ಬಿಸಿ ಬಿಸಿ ವಡಿನ ಈ ಥರ ವಡಿ ಮಾಡೋದ್ರೆ ನಮ್ಮ ಹುಡುಗರು ಅಂದರೆ ಭಾಳ ಬೇಡ್ತಾರೆ. ಮ ಕೊತ್ತಂಬರಿ ನಾವು ಹೊಲ್ದಾಗ ಹಾಕ್ದಂದ್ರೆ ಆಯಿತು ಮಮ್ಮಿ, ಕೊತ್ತಂಬರಿ ವಡಿ ಮಾಡೋದಕ್ಕೆ ಹುಡುಗರು ಹೇಳ್ತಾರೆ. ಇದು ಚಪಾತಿ ಕೂಡ ತಿಂದಂದರೆ ಭಾಳ ರುಚಿಯಾಗುತ್ತೆ ಇದು. ನೀವು ಒಂದು ಸಾರಿ ಮಾಡ್ಕೊಳ್ಳಿ ವಡಿನ, ಹ್ಯಾಂಗೆ ಮಾಡೋದಂತ ನಿಮ್ಗೆ ತೋರ್ಸೀನಿ ಫ್ರೆಂಡ್ಸ. ಈ ಥರ ವಡಿ ಮಾಡ್ಕೊಂಡ್ರೆ ಭಾಳ ರುಚಿಯಾಗುತ್ತೆ. ಮತ್ತು ನೋಡಿ ಯಾವ ಥರ ಎಷ್ಟು ಮಸ್ತ್ ಕಾಣಿಸ್ತಾ ಇದೆ ವಡಿನ.